ವಿಚಾರ ನಮ್ಮ ಗಮನಕ್ಕೆ ಈಗಾಗಲೇ ಬಂದಿದೆ. ರಾಜ್ಯದ ಮೂಲೆ ಮೂಲೆಗಳು ಸಹ ಇದಕ್ಕೆ ಖಂಡನೆ ವ್ಯಕ್ತ ಆಗಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹೇಳಿದಂಗೆ ಯಾವುದೇ ಒಂದು ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಗವರ್ನರು ಒಂದು ಸಂಸ್ಥೆ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಸಂಸ್ಥೆಯಿಂದ ವರದಿ ಬಂದಿರಬೇಕು. ಅದು ಬಿಟ್ಬಿಟ್ಟು ಏಕಾಗಿ ಯಾರೋ ಒಂದು ವ್ಯಕ್ತಿ ಕೊಟ್ಟ ಅಂದ್ರೆ ಇವತ್ತು ಕೊಟ್ಟ ತಕ್ಷಣ ಬರೆದ್ರು, ಸಾಯಂಕಾಲ ನೋಟಿಸ್ ಬಂತು. ಇದರಲ್ಲೇ ಗೊತ್ತಾಗುತ್ತೆ ಇದರಲ್ಲಿ Partiality ಇದೆ, ಗವರ್ನರ್ ಆಫೀಸನ್ನ Misuse ಮಾಡ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಅದರಲ್ಲೇ ಗೊತ್ತಾಯಿತು. ಅವರು ಯಾವುದೇ ಕಾನೂನುಬದ್ಧ ವ್ಯಕ್ತಿ ಅಲ್ಲ ಗವರ್ನರು. ಅವ್ರು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾರೆ. ಅದು ಅಪಾಯಿಂಟೆಡ್ ಪೋಸ್ಟ್ ಒಂದು. ಎರಡನೇ ಪಾಯಿಂಟು, ಲೋಕಾಯುಕ್ತದಿಂದ ಅನೇಕ ರಾಜಕಾರಣಿಗಳ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಸಚಿವರಿರ್ಬೋದು, ಅಲ್ಲಿ ಪೆಂಡಿಂಗ್ ಇದ್ದಾರೆ. ಅವನ್ನೆಲ್ಲ ಮೂಲೆ ಬಿಟ್ಬಿಟ್ಟು ಗವರ್ನರು ಇದನ್ನ ಯಾಕೆ ಎತ್ಕೊಂಡ್ರು ಕೈಗೆ ಅನ್ನೋದು ಒಂದು ವಿಚಾರ. ಹಂಗಾಗಿ ನಾವು ವಕೀಲರು ಈಗ ಏನ್ ನಡ್ದಿದೆ, ಇದು ಕೋರ್ಟ್ನಲ್ಲಿ ಆಲ್ರೆಡಿ ಕೋರ್ಟ್ನಲ್ಲಿದೆ, ನಾಳೆ ಕೇಸ್ ಇದೆ. ಹಂಗಾಗಿ ಕಣ್ಣಿಗೆ ಕಾಣ್ತಕ್ಕಂಗೆ ಕನ್ನಡಿ ಬೇಕಾಗಿದೆ. Siddaramaiah ಬಗ್ಗೆ ಏನಾದರೂ ಮಾಡಿ ತಪ್ಪು ಹುಡುಕ್ಬೇಕು ಅಂತ ಇವರು ಆ ಸರ್ಕಾರನ ಅಸ್ಥಿರಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಕಾಣ್ತಾ ಇದೆ. ಆದ್ರಿಂದ ನಾವು KarnatakaRajyaHindulidaVargagalaVakeelaraSanghaದಿಂದ ವಕೀಲರೆಲ್ಲನೂ ಒಕ್ಕೊರಲಿನಿಂದ ಇದನ್ನು ಖಂಡಿಸ್ತೀವಿ. ಇದನ್ನ ತಾವು ವರದಿ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ.